Bengaluru ನಾಗರಿಕರಿಗೆ ಮತ್ತು ಉತ್ತರ ಭಾಗ ಭಾಗದಿಂದ ಬೆಂಗಳೂರಿಗೆ ಎಂಟರ್ ಆಗ್ತಾ ಇರೋಂತ, ನಾರ್ತ್ ಬೆಂಗಳೂರಿಂದ ಎಂಟರ್ ಆಗ್ತಾ ಇರೋಂತ ಎಲ್ಲ ನಾಗರಿಕರಿಗೆ, ಏರ್ಪೋರ್ಟ್ ಇಂದ ಬಂದ್ ಬರ್ತಾ ಇರೋಂತ ಎಲ್ಲ ನಮ್ಮ ನಾಗರಿಕರಿಗೆ ಒಂದು ಏನು ಈ ಟ್ರಾಫಿಕ್ ಮೊಬಿಲಿಟಿ ಪ್ರಾಬ್ಲಮ್ ಹೇಳ್ತಾ ಇದ್ರು, ಅದಕ್ಕೆ ಬಹಳ ಜರೂರಾಗಿ ನಾವು ಅದಕ್ಕೆಲ್ಲ ಒಂದು ಕಾಮಗಾರಿಗಳನ್ನ ತೆಗೆದುಕೊಂಡು ಇವತ್ತು ನಾವು ಟ್ರಾಫಿಕ್ ಅನ್ನ is out ಮಾಡ್ಲಿಕ್ಕೆ ಒಂದು ಲೆಫ್ಟ್ ಸೈಡ್ ಈಗಾಗಲೇ ಮೊನ್ನೆ ನಾನು ಸಿ ಎಂ ಅವರು ಮತ್ತು ನಮ್ಮ ಬಿ ಡಿ I chairman ಮತ್ತು ನಮ್ಮ ಸ್ಥಳೀಯ ಶಾಸಕರು ನಾವು ಅದನ್ನ ಮಂತ್ರಿಗಳೆಲ್ಲ ಸೇರಿ ಉದ್ಘಾಟನೆ ಮಾಡಿದ್ದು. ಇವತ್ತು ಕೂಡ ಇದೊಂದು ಏನು ಸ್ವಲ್ಪ ಲೇಟ್ ಆದ್ರೂ ಕೂಡ ಇವತ್ತು ಉದ್ಘಾಟನೆಯನ್ನ ಮಾಡಿದ್ದೇವೆ. ಸೊ ಎಲ್ಲರೂ ಕೂಡ ಈ ಒಂದು major bottle neck sort out ಆಗಿದೆ. ಆದ್ರೆ ಒಂದು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಇವತ್ತು ಬಿ ಡಿ ಎ ವ್ಯಾಪ್ತಿಯಲ್ಲಿ, ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿ ನಾವು ತೆಗೆದುಕೊಂಡಂತ ಅನೇಕ ಕಾರ್ಯಕ್ರಮಗಳಿದೆಯಲ್ಲ, ಒಂದು ಇತಿಹಾಸ ಪುಟಕ್ಕೆ ಬರೆಯುವಂತ ಒಂದು ಕಾರ್ಯಕ್ರಮವನ್ನು ನಾವು ತೆಗೆದುಕೊಂಡಿದ್ದೇವೆ. ನೂರ ಇಪ್ಪತ್ತಕ್ಕೂ ಹೆಚ್ಚು kilometre peripheral ring road, business Bengaluru business corridor ಏನ್ ನೋಟಿಫೈ ಆಗಿತ್ತು, ಅದು ಕಾರ್ಯರೂಪಕ್ಕೆ ಬರಬೇಕು ಅಂತೇಳಿ ಈಗಾಗಲೇ ನಾವು ಸಿದ್ಧತೆಯನ್ನು ಮಾಡಿ ರೈತಗಳ ಹತ್ರ ಈಗಾಗಲೇ ನಾವು ದಾಖಲೆಗಳನ್ನ ಬರ್ಸ್ಕೊಳ್ತಾ ಇದ್ದೇವೆ. ಹಣ ಕೂಡ ಅವ್ರಿಗೆ ಸಿದ್ಧತೆ ಆಗಿದೆ. ಅದ್ರ ಜೊತೆಗೆ ಸಣ್ಣ ಸಣ್ಣ ಟೊಲ್ ಟೌನ್ಶಿಪ್ ಅವ್ರಿಗೆ ಒಳ್ಳೆ ಕಾಂಪನ್ಸೇಷನ್ ಕೊಡುವಂತದ್ದು ಕೂಡ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ. ಮೂವತ್ತೈದು ಪರ್ಸೆಂಟ್ ಕಮರ್ಷಿಯಲ್ ಅವ್ರಿಗೆ ಎಷ್ಟು ಒಂದು ಅಡಿಗೆ ಎಷ್ಟು ಸಿಗ್ತದೆ ಅಂತಂದ್ರೆ ಅದು ಅವ್ರಿಗೆ ಗೊತ್ತಿ ಗೊತ್ತಿರಲ್ಲ, ಆ ತರ ಅವ್ರಿಗೆ ಬೆಲೆ ಸಿಗ್ತದೆ. ಆ ರೀತಿ ತೀರ್ಮಾನವನ್ನ ಮಾಡಿದ್ದೇವೆ. ಇದಲ್ಲದೆ ಇದಾದ ಮೇಲೆ ಮುಂದಕ್ಕೆ ಇಲ್ಲೇ ಇನ್ನೊಂದು ಟನಲ್ ಬರ್ತದೆ, ಬಿ ಡಿ ಅವರು ಮಾಡ್ತಾರೆ. ಒಂದು ಕಟ್ ಅಂಡ್ ಕವರ್ ಟನಲ್ ಒಂದೂವರೆ ಕಿಲೋಮೀಟರ್ ಪ್ಲಸ್ ಇದನ್ನ ಎತ್ಕೊಂಡು ಹೋಗಿ ಮೇಕ್ರಿ ಸರ್ಕಲ್ ನ ಎಡಗಡೆ ಬಲಗಡೆಗೆ ಒಂದು ಫ್ಲೈ ಓವರ್ ಹೋಗಿ ಅದನ್ನ ಮುಂದಕ್ಕೆ ಬಿಡ್ತದೆ. ಸೊ ಮೂರು ಭಾಗವಾಗಿ ಆ ಕಟ್ ಅಂಡ್ ಕವರ್ ಟನಲ್ ಅಲ್ಲಿ ಬಿಡುವಂತ ಕಾರ್ಯಕ್ರಮವನ್ನ ನಾವು ತೆಗೆದುಕೊಂಡಿದ್ದೇವೆ. ಇದಲ್ಲದೆ ಓ ಆರ್ ಆರ್ ತುಮಕೂರು ಇಂದ ಕೆ ಆರ್ ಪುರಂ ಸೈಡು ಅಲ್ಲೂ ಕೂಡ ಟೂ ಲೈನು ಒಂದು ಎಕ್ಸ್ಕ್ಲೂಸಿವ್ ಫ್ಲೈಓವರ್ ಕೂಡ ನಾವು ಅದನ್ನ ಮಾಡ್ತಾ ಇದ್ದೇವೆ. ಈಗ ಕೆಲವು ಕೆ ಡಿ ಬಿ ಲ್ಯಾಂಡ್ ತೆಗೆದುಕೋಬೇಕು ಅಂತ ಮಾಡಿದ್ದು, ನೈಸ್ದು ಸ್ವಲ್ಪ ತಕರಾರಿತ್ತು. ಆ ನೈಸ್ಗೆ ಬೇರೆ ದಾರಿ ಹುಡುಕ್ತೀವಿ. ಆ ನೈಸ್ ಅವ್ರು ಏನೋ ತಿಳ್ಕೊಂಡಿದ್ದಾರೆ ಗೌರ್ಮೆಂಟ್ಗಿನ ದೊಡ್ಡವರು ಅಂತ, ಅವ್ರಿಗೂ ಒಂದು ದಾರಿ ಹುಡುಕ್ತೀನಿ ನಾನು. ಅವ್ರಿಗೆ I know how to teach a lesson. Just I ask some place for them for the to give N O C not given, but still we will take over whatever has to be done. ಆದ್ರೆ ಬಟ್ ನಾವು ಬೇರೆ ಬಿ ಡಿ ಎ ಜಾಗ ಈಗ ಫೈನಲೈಸ್ ಮಾಡಿದೀವಿ. ಈಗ ಹೋಗ್ತಾ ಇದೀನಿ ಸ್ಪಾಟ್ ನೋಡ್ಲಿಕ್ಕೆ. ಅವರೇ ಬಿ ಡಿ ಎ ಅವರೇ ಅದನ್ನ ಸ್ಕೈ ಡೆಕ್ ಮಾಡ್ಲಿಕ್ಕೆ. ಏಕೆಂದ್ರೆ ಬೆಂಗಳೂರು ನಾವು ಟನಲ್ ಪ್ರಾಬ್ಲಮ್, ಟನಲ್ ಅಂತಂದ್ರೆ ಇದ್ರ ಫನಲ್ ಪ್ರಾಬ್ಲಮ್ ಇದೆ. ಅದಕ್ಕೆ ನಾವು ಏರ್ಪೋರ್ಟ್ ಅವರು ಎಲ್ಲಿ ನಮ್ಗೆ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಆ ಜಾಗದಲ್ಲಿ ಸ್ಕೈ ಡೆಕ್ ಮಾಡ್ಲಿಕ್ಕೆ ಈಗಾಗಲೇ ನಾವು ಆ, ಜಾಗ ಐಡೆಂಟಿಫೈ ಮಾಡಕ್ ಹೋಗ್ತಾ ಇದೀವಿ. ಸೊ ಬಿ ಡಿ ಎ ಐವತ್ತು ವರ್ಷ ಸಾಧನೆ ಮಾಡಿದೆ ಇಲ್ಲಿವರೆಗೂ. ಈ ವರ್ಷ ಐವತ್ತನೇ ವರ್ಷ. ಅದ ಸಂಭ್ರಮಕ್ಕೆ ಅನೇಕ ಸಾಕ್ಷಿ ಗುಡ್ಡೆಗಳನ್ನ ಬಿಡುವಂತ ಕೆಲಸ ನಮ್ಮ ಚೇರ್ಮನ್ರು ಅವರ ಮುಖಂಡತ್ವದಲ್ಲಿ ಈಗಾಗಲೇ ನಾವು ಎಲ್ಲ ಬೆಂಗಳೂರಿನ ಶಾಸಕರ ಒಳಗೊಂಡಂತೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಆ ಕಾರ್ಯಕ್ರಮ ಏನು ಅಂತ ನಿಮ್ಗೆಲ್ಲ ಸದ್ಯದಲ್ಲಿ ನಾವು ತಿಳಿಸ್ತೇವೆ.
ಕೋಗಿಲು ಸರ್, ಕೋಗಿಲು ಲೇಔಟ್ ವಿಚಾರವಾಗಿ
ಸಂಚು ಅಂತಂದ್ರೆ ತಾವು ಶಾಂತಿ ಕದಡೋದು ಏನಾದ್ರು ಆ ರೀತಿಯಾಗಿ ಏನಾದ್ರು ಪ್ಲಾನ್ ಆಗಿತ್ತ ಸರ್? ಆಗ್ಲೇ ಮಾತನಾಡುವಾಗ ಸಂಚು ನಡೆದಿತ್ತು ಅಂತ ಹೇಳಿದ್ರಿ ಸರ್. ನ್ಯೂ ಇಯರ್ ದಿನದಲ್ಲಿ ಶಾಂತಿ ಕದಡ್ಲಿಕ್ಕೆ ಏನಾದ್ರು?
ಸಿ ನೋಡಪ್ಪ, ನಮ್ಮ ಹತ್ರ ಬೇಕಾದಷ್ಟು ಇಂಟರ್ನಲ್ ಪ್ರಾಬ್ಲಮ್ಸು ಬೇರೆ ಬೇರೆಯವರೆಲ್ಲ ಕುತಂತ್ರ ಮಾಡ್ತಾ ಇರ್ತಾರೆ. ಅದಕ್ಕೆ ನಮ್ಮ ಹೋಮ್ ಮಿನಿಸ್ಟ್ರು ಮತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಬಹಳ ಎಚ್ಚರಿಕೆಯಿಂದ ಆ, ಎಚ್ಚರಿಕೆಯಿಂದ ಅವರು ಗಮನ ವಹಿಸಿ ಇವತ್ತು ಶಾಂತಿಯನ್ನ ಎಲ್ಲೂ ಏನು ಸಮಸ್ಯೆ ಆಗದೆ ರೀತಿಲಿ ಇವತ್ತು ನೋಡ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಬಹಳ ಗೌರವದಿಂದ ನಡ್ಕೊಳ್ಳೋ ರೀತಿಲಿ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ನಾನು ಈಗಾಗಲೇ ಅಭಿನಂದಿಸಿದ್ದೇನೆ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ ಸಿಕ್ಸ್ ಮತ್ತು Karnataka TV ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University,
N P S. Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
K S D L Mysore sandal hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ ಮೂವತ್ತೈದು ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ ಹದಿನೆಂಟರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ,
ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ,
ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ.
ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ.
ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.